ಯುವ ಅಧ್ಯಕ್ಷರಾದಂತಹ ಅಬ್ಬಿಗರಿಯವರು ಬಂದಿದ್ದಾರೆ, ಅವರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನು. ಜಗದ್ಗುರು ವೀರ ವಿಶ್ವ ವಿಭೂತಿ.
ರಾಜಾಜಿನಗರ ವೆಸ್ಟ್ ಆಫ್ ಕಾರ್ಡ್ ರೋಡ್ ಮೋದಿ ರಸ್ತೆಯಲ್ಲಿ ಶ್ರೀ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿ ಅನಾವರಣ ಸಮಾರಂಭ ಮತ್ತು ಮಾತೆಂಬುದು ಜ್ಯೋತಿರ್ಲಿಂಗ ಕೃತಿ ಬಿಡುಗಡೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು.
ಪುತ್ಥಳಿ ಜಾಗನ ಪುತ್ಥಳಿ ಜಾಗ ಕಿರಿದಾಗಿತ್ತು. ದಯಮಾಡಿ ಎಲ್ಲರೂ ಹೋಗೋದಕ್ಕೆ ಅವಕಾಶ ಆಗ್ತಾ ಇಲ್ಲ. ದಯಮಾಡಿ
ಕೆಲವೇ ನಿಮಿಷಗಳಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರು ಆಗಮಿಸ್ತಾ ಇದ್ದಾರೆ.
ದಯಮಾಡಿ ಎದ್ದು ನಿಂತು ಪೂಜ್ಯರಿಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತೇನೆ. ದಯಮಾಡಿ ಪರಮ ಪೂಜ್ಯರು ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಎದ್ದು ನಿಂತು ಅವರಿಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿ. ವೇದಿಕೆ ಮುಂಭಾಗ ಜಾಗ ಮಾಡಿಕೊಡ್ಬೇಕು ಅಂತ ವಿನಂತಿ. ಪರಮ ಪೂಜ್ಯರು ಆಗಮಿಸುತ್ತಿದ್ದಾರೆ. ದಯಮಾಡಿ ಎಲ್ಲರೂ ಕೂತ್ಕೊಬೇಕು ಅಂತ ವಿನಂತಿ.
ದಯಮಾಡಿ ಇಲ್ಲಿ ಜಾಗ ಮಾಡಿಕೊಡ್ಬೇಕು. ಪರಮ ಪೂಜ್ಯರು ದಯಮಾಡ್ತಾ ಇದ್ದಾರೆ ವೇದಿಕೆಗೆ.
ಮುಂಭಾಗ ದಯಮಾಡಿ ಮುಂಭಾಗ
ದಯಮಾಡಿ ಇಲ್ಲಿ ಜಾಗ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ವೇದಿಕೆ ಮುಂಭಾಗ ಪರಮ ಪೂಜ್ಯರಿಗೆ ಜಾಗವನ್ನ ಮಾಡಿಕೊಡ್ಬೇಕು ಅಂತ ವಿನಂತಿ. ಎಲ್ಲ ಪರಮ ಪೂಜ್ಯರಿಗೆ ವೇದಿಕೆ ಮೇಲೆ.
ಮಹಾ ಮಾನವತಾವಾದಿಯಾಗಿ ಸಮಾಜವನ್ನು ಸುಧಾರಿಸಿದ ಪರಿ ಎಲ್ಲರಲ್ಲೂ ಅಚ್ಚರಿಯನ್ನುಂಟು ಮಾಡುವಂಥದ್ದು.
ಸ್ಫೂರ್ತಿಯ ಸೆಲೆಯಾಗಿ, ಮಹಾಮನೆಯ ನೆಲೆಯಾಗಿ ಎಲ್ಲ ಸಚಿವರು ಭಾಗಿಯಾಗಬೇಕೆಂದು ವಿನಂತಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ.
ಮನುಕುಲದ ಜ್ಯೋತಿ ಬೆಳಗಲಿ, ಮನುಕುಲದ ಜ್ಯೋತಿ, ಕಲ್ಯಾಣದ ಜ್ಯೋತಿ ಬೆಳಗಲಿ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬದುಕಿನ ಸಂಕೇತ. ದೀಪವು ಭಕ್ತಿಯೋಗ, ಕರ್ಮಯೋಗ ಮತ್ತು ಜ್ಞಾನಯೋಗದ ಪ್ರತೀಕವಾಗಿದೆ. ಭಕ್ತಿ ಕರ್ಮದ ಸಂಕೇತವಾದರೆ ಎಣ್ಣೆ ಭಕ್ತಿಯ ಸಂಕೇತ, ಜ್ಯೋತಿ ಜ್ಞಾನದ ಸಂಕೇತ. ಕರ್ಮ ಮತ್ತು ಜ್ಞಾನಗಳಿಗೆ ಭಕ್ತಿಯೇ ಪೂರಕ ಎಂಬ ತತ್ವವನ್ನು ದೀಪ ಸಾರ್ತದೆ. ದೀಪವು ತಾನು ಬೆಳಗಿ ಇತರರಿಗೆ ಬೆಳಕು ಕೊಡುತ್ತದೆ. ಅದರಂತೆ ಬಸವಣ್ಣನವರು ಜಗಜ್ಯೋತಿಯಾಗಿ ಎಲ್ಲರ ಮನೆ ಮನೆಗಳಲ್ಲಿ ಅರಿವಿನ ಹಣತೆಯನ್ನು ಬೆಳಗಿಸಿದವರು. ಬದುಕಿನಲ್ಲಿ ಸಾರ್ಥಕತೆಯನ್ನು, ಗುರಿಯನ್ನು ಭಕ್ತಿಪೂರ್ವಕ ಧನ್ಯವಾದಗಳು. ಜಗದ್ಗುರು ಮಹಾಸನ್ನಿಧಿಯವರಿಗೆ ಬಸವ ಪುತ್ಥಳಿ ಪ್ರತಿಷ್ಠಾನ ವತಿಯಿಂದ ಭಕ್ತಿ ಸಮರ್ಪಣೆ.
ಪ್ರಸಾದದ ವ್ಯವಸ್ಥೆ ಇರ್ತದೆ, ದಯವಿಟ್ಟು ಎಲ್ಲರೂ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು.
ನಮ್ಮ ಈ ಸಮಾರಂಭದಲ್ಲಿ ಬಸವ ಪುತ್ಥಳಿಯ ಅನಾವರಣಕ್ಕೆ ಕಾರಣೀಭೂತರಲ್ಲಿ ಒಬ್ಬರಾಗಿರುವಂತಹ ಶ್ರೀ ಜಗದೀಶ್ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದ ಪೂರ್ವಕ ಗುರುರಕ್ಷೆ. ಮಾಜಿ ಉಪ ಮಹಾಪೌರರಾದ ಶ್ರೀ ಕೆ ರಂಗಣ್ಣ ಅವರಿಗೆ ಪೂಜ್ಯರಿಂದ ಆಶೀರ್ವಾದ.
ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ. ಈ ವೆಸ್ಟ್ ಆಫ್ ಕಾರ್ಡ್ ರೋಡ್ ಅಂತ ಹೆಸರನ್ನ ಯಾವಾಗೋ ಇಟ್ಟಿದ್ದು, ಈಗ ಬಸವ ಪುತ್ಥಳಿ ಪ್ರಾರಂಭ ಆಗಿರೋದ್ರಿಂದ, ಸ್ಥಾಪನೆ ಆಗಿರೋದ್ರಿಂದ ಈ ರಸ್ತೆಗೆ ಬಸವೇಶ್ವರ ಒಂದು ರಸ್ತೆ ಅಂತ ಹೆಸರಿಟ್ಟರೆ ಅಥವಾ ಬಸವೇಶ್ವರ ಮಾರ್ಗ ಅಂತ ಇಟ್ಟರೆ ಒಳ್ಳೆಯದು ಅಂತ ಅವರಲ್ಲಿ ವಿನಮ್ರ ಪ್ರಾರ್ಥನೆ.
ಬಸವ ಪುತ್ಥಳಿ ಪ್ರತಿಷ್ಠಾನ ಸಮಿತಿ ಅಧ್ಯಕ್ಷರಾದಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದದ ಶ್ರೀರಕ್ಷೆ. ಪ್ರತಿಷ್ಠಾನದ ಪ್ರಧಾನ ಶ್ರೀ ಎಚ್.ಆರ್. ಮಲ್ಲಿಕಾರ್ಜುನರಿಂದ ಆಶೀರ್ವಾದದ ಶ್ರೀರಕ್ಷೆ.
ಹಾಕೋಣ ಹಾಕೋಣ, ಮೂಮೆಂಟ ಕೊಡೋಣ. ಓ ಆಯ್ತು ಆಯ್ತು, ಆಯ ನೋಡೋಣ. ಸರ್ ಸರ್ ಪ್ರತಿಮೆ ಕೊಡಿ ಸರ್. ಆಗೋಣ ಆರೋಣ ಆರೋಣ ಅಣ್ಣ ಅಣ್ಣ. ಓಕೆ. ಆ ವಿಜಯಣ್ಣನ್ಗೆ ರವೀಂದ್ರನಾಥ್ ಠಾಗೂರ್ ಗಾಯ. ಮೂಮೆಂಟ್ ಮೂಮೆಂಟ್. ಆಯ್
ಕೈ ಹಿಡಿದು ಸುಖ ಸಂಸಾರವನ್ನು ಸಾಗಿಸುತ್ತಾರೆ. ಶ್ರೀಯುತರು ಗೃಹಿಣಿಯಾಗಿ, ಲಿಂಗನಿಷ್ಠರಾಗಿ, ಶಿವಭಕ್ತೆಯಾಗಿ ಮತ್ತು ಸಹಧರ್ಮಿಣಿಯಾಗಿ ಹೆಸರಿಗೆ ತಕ್ಕಂತೆ ಮನೆಗೆ ಹೋದ ಎಲ್ಲರನ್ನು ಆತ್ಮೀಯವಾಗಿ ಉಪಚರಿಸಿ ಕುಟುಂಬಕ್ಕೆ ಮಾದರಿಯಾಗಿರುವ ನಿಮ್ಮನ್ನು ಸನ್ಮಾನಿಸುವುದು ಸ್ವಾಗತಾರ್ಹ.
ಸುಮ್ಮನರಪ್ಪ.
ಮೇಡಮ್ ಮೇಡಮ್ ತಾಳಿ, ಶಾಲ್ ಹಾಕ್ಲಿ ಮೇಡಮ್, ಶಾಲ್ ಹಾಕ್ಲಿ ತಾಳಿ.
ಶ್ರೀಯುತರು ಭವಿಷ್ಯದಲ್ಲಿ ಕಾಣಬೇಕೆಂಬ ಮಾನವತಾ ಮಹದಾಸೆಯಿಂದ 2010ರಲ್ಲಿ ರಾಜಕೀಯ ಪ್ರವೇಶಕ್ಕೆ ಪಾದಾರ್ಪಣೆ ಮಾಡಿದರು.
ಏನ್ರ ಅದು, ಏನು ಅಷ್ಟು ಗೊತ್ತಾಗಲ್ವಾ ಸರ್ ಇಮ್ಮರ್ಗೆ? ಶಾಲ್ ಹಾಕ್ಲಿ ಇರ್ರಿ ಮೇಡಮ್ ಅದು.
ಸಾಮಾನ್ಯ ಮಹಿಳಾ ಮೀಸಲಾತಿಯಿಂದ ಜಯನಗರ ವಾರ್ಡ್ ಸಂಖ್ಯೆ 153ರಲ್ಲಿ ಬಿಬಿಎಂಪಿ ಚುನಾವಣೆಯಲ್ಲಿ ಉತ್ತಮ ಮೊದಲ ಬಾರಿಗೆ ಜಯಗಳಿಸಿ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಮತ್ತು ಸಮಾಜ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡರು. ಇವರ ನಿಸ್ವಾರ್ಥ ಸೇವೆಯನ್ನು ಮನಗಂಡ ವಾರ್ಡ್ ಸಾರ್ವಜನಿಕರು 2015ರಲ್ಲಿ ಎರಡನೇ ಬಾರಿ ಬಿಬಿಎಂಪಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದರು.
ಅಯ್ಯೋ ಅಯ್ಯೋ ಅಯ್ಯೋ,
ಇವರ ಸತತ 10 ವರ್ಷದ ಅವಧಿಯಲ್ಲಿ ಎಲ್ಲ ರೀತಿಯಲ್ಲಿ ಕಾರ್ಯಗಳು ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಅಧಿಕಾರದ ಹರಿಕಾರರಾದ ಪ್ರಯುಕ್ತ 2018-19ರಲ್ಲಿ ಆಯ್ಕೆಯಾದುದು ನಮ್ಮೆಲ್ಲರ ಸಂತೋಷಕ್ಕೆ ಪಾರವೇ ಇಲ್ಲ.
ಯಾರೋ ಕಾಣಿಸಿಲ್ಲ ಹೋಗ್ರಿ, ಯಾರೋ ಕಾಣಿಸಿಲ್ಲ.
ಜನಮನ ಗೆದ್ದ ಜನನಾಯಕರಾಗಿ ಮಾಡಿದ ಸಾಧನೆಗಳು ಸಾಕಷ್ಟಿವೆ.
ಅವರ ಒಂದು ಹಸ್ತದಿಂದ ಮಾತೆಂಬುದು ಜ್ಯೋತಿರ್ಲಿಂಗ ಕೃತಿಯ ಲೋಕಾರ್ಪಣೆ. ಮಾತೆಂಬುದು ಜ್ಯೋತಿರ್ಲಿಂಗ ಡಾಕ್ಟರ್ ಸಿ ಸೋಮಶೇಖರ್ ಅವರ ವಿಶಿಷ್ಟ ಕೃತಿ. ವಚನ ವಾಗ್ಮಯ ವಾರಿಧಿಗೆ ಶ್ರೀ ಸಿ ಸೋಮಶೇಖರ್ ಅವರು ಮಾತೆಂಬುದು ಜ್ಯೋತಿರ್ಲಿಂಗ ಕೃತಿ. ತಮ್ಮ ಅನುಭವ ಹಾಗೂ ಅನುಭವದ ಬೆಳಕಿನಲ್ಲಿ ವಚನಗಳಿಗೆ ಭಾಷ್ಯ ಬರೆದುದು ಈ ಕೃತಿಯ ಹೆಗ್ಗಳಿಕೆ. ವಚನ ಸಾಹಿತ್ಯ ವಿನೂತನ ಮಾದರಿಯ ಸಾಹಿತ್ಯ. ಇಂಥ ರೂಪ ಬಸವೇಶ್ವರರ ಪುತ್ಥಳಿ
ಒಂಚೂರು ಮೇಂಟೈನ್ ಆಗಿ ಸರ್ ಇದು.
ಉಪಸ್ಥಿತರಿರುವ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಜನಪರ ರಾಜಕಾರಣ ಸೋಲರಿಯದ ಸರದಾರನಂತೆ ರಾಜಕೀಯದಲ್ಲಿ ಹೆಜ್ಜೆ ಹೆಜ್ಜೆಗೂ
ನಮಸ್ತೆ, ಶುಭ ಸಂಜೆ. ಅದ್ಭುತವಾದ ಕಾರ್ಯಕ್ರಮ, ತಮ್ಮ ಕನಸು ಈಡೇರ್ತಾ ಇವತ್ತು ಅಮೃತ ಗಳಿಗೆನಲ್ಲಿ. ಓಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತ ಬಹಳ ಸಂತೋಷ ಸಂಭ್ರಮದ ದಿನ. ಯಾಕೆಂದ್ರೆ ನಾವಿಲ್ಲಿ ಈ ಬಸವ ಮಂಟಪವನ್ನ ಮಾಡಿ 50 ವರ್ಷಗಳಾಯ್ತು. 50 ವರ್ಷಗಳಿದ್ದಂತ ಸಂದರ್ಭದಲ್ಲಿ ಇಲ್ಲಿ ನಾವು ಸಾಕಷ್ಟು ಕಾರ್ಯಗಳನ್ನ ಮಾಡಿದ್ವಿ. ಈ ಬಸವ ಮಂಟಪದಿಂದ ನೂರಾರು ಜನ ಜಂಗಮ ಮೂರ್ತಿಗಳು ತಯಾರಾಗಿ ಇಡೀ ನಾಡಿನಾದ್ಯಂತ ಪ್ರಚಾರ, ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರ, ಕೇಂದ್ರ ಎಲ್ಲ ಕಡೆ ಪ್ರಚಾರವನ್ನ ನಾವು ಮಾಡಿದ್ವಿ. ಅಂದಾಗ ಇಲ್ಲಿ ಒಂದು ಮಾತಾಜಿಯವರು ಕನಸಿತ್ತು, ಜಗದ್ಗುರು ಮಹಾಜಗದ್ಗುರು ಮಾತೆ ಮಹಾದೇವಿಯವರು ಇಲ್ಲೊಂದು ಗುರು ಬಸವಣ್ಣನವರ ಮೂರ್ತಿ ಆಗ್ಬೇಕು ಅನ್ನುವಂತ ಹಂಬಲ ಬಹಳ ಇತ್ತು ಅವರ ಕನಸು. ನಾವು ಎಲ್ಲ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಏನೂ ಆಗ್ಲಿಲ್ಲ. ಮತ್ತು ಸ್ವತಃ ಶ್ರೀಮತಿ ಗಂಗಾಂಬಿಕೆ ಅವರಿಗೂ ಮಲ್ಲಿಕಾರ್ಜುನ ಅವರಿಗೂ ವಿಚಾರವನ್ನ ತಿಳಿಸಿದಾಗ, ಅವರು ಮೇಯರ್ ಆಗಿದ್ದಾಗ ಬಹಳ ಸಂತೋಷವನ್ನು ಪಟ್ಟಿದ್ರು. ಆದ್ರೆ ಆ ಕನಸು ಇವತ್ತ ನಮಗೆ ಬಹಳ ಸಂತೋಷ ಆನಂದವನ್ನ ತಂದಿದೆ. ಮಾತಾಜಿಯವರ ಕನಸು ಇಂದ ನನಸಾಯ್ತಲ್ಲ ಅಂತ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಅದನ್ನೆಲ್ಲ ನಾನು ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, 2 ನಿಮಿಷ ಟೈಮ್ ಕೊಟ್ರು ನಮಗೆ. ಅದಕ್ಕಾಗಿ ನಾವು ಮಳೆ ಬೇರೆ ಬರ್ತಾ ಇತ್ತು, ಹೇಳಲಿಕ್ಕಾಗ್ಲಿಲ್ಲ. ಗಂಗಾಂಬಿಕೆಯವರು ಬಹಳ ದೊಡ್ಡ ಕಾರ್ಯವನ್ನ ಮಾಡಿದ್ರು, ಬಹಳ ವಿಶೇಷ ಕಾರ್ಯವನ್ನ ಮಾಡಿದ್ರು. ಬಹಳ ಸುಂದರವಾದ ಮೂರ್ತಿ ಮತ್ತು ಒಳ್ಳೆ ಜನ ಪರಿಸರ ಇರುವಂತಹ ಜಾಗದಲ್ಲಿ, 4 ರಸ್ತೆಗಳಿರುವಂತಹ ಜಾಗದಲ್ಲಿ ಬಸವಣ್ಣರ ಮೂರ್ತಿಯನ್ನ ಅನಾವರಣ ಮಾಡಿದ್ದು ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಒಂದು ಕಡೆ ಗುರು ಬಸವಣ್ಣರು ಒಂದು ಮಾತು ಹೇಳ್ತಾ ಇದ್ದಾರೆ, ಆಗುವ ಕಾಲಕ್ಕೆ ಆಗೆಂದಡಾಗದು, ಆಗ ಬೇಕೆಂದು ನಾ ಬೆಂಬಿಳಿಯನಯ್ಯ, ಆಗು ಮಾಡುವ ತಂದೆ ನೀನು, ಆಡಿಬಹ ಕೂಶಿಂಗೆ ಊಡುವ ತಾಯಿಯಂತೆ ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡು ಹೇಳ್ತಾರೆ. ನಮಗ ಆಗ್ಬೇಕು ಆಗ್ಬೇಕು ಅಂತ ನಾವು ಬೆನ್ನತ್ಕೊಂಡು ಹೋದ್ರೆ ಖಂಡಿತ ಆಗುದಿಲ್ಲ. ಅದು ನಮ್ಮ ಪಾಡಿ ನಾವು ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡ್ತಾ ಮಾಡ್ತಾ ಇದ್ದಾಗ ಆ ಗುರುಕರುಣೆ ದೇವಕರುಣೆ ಆಗತ್ತೆ, ಆ ಸಂಕಲ್ಪನೂ ಕೂಡ ಈಡೇರತ್ತೆ. ಮತ್ತೆ ಒಂದು ನಾವು ಮಾತು ತಿಳ್ಕೋಬೇಕು, ಸತ್ಸಂಕಲ್ಪವನ್ನು ಮಾಡಿಕೊಂಡು ಒಳ್ಳೆ ಹೃದಯದಿಂದ ಸತ್ಸಂಕಲ್ಪವನ್ನು ಮಾಡಿಕೊಂಡ್ರೆ ಒಂದ್ 4 ದಿನ ತಡವಾದ್ರೂ ಚಿಂತೆ ಇಲ್ಲ, ಆ ಸಂಕಲ್ಪಗಳು ಯಶಸ್ವಿ ಆಗ್ತವೆ ಅನ್ನೋದಕ್ಕೆ ಇವತ್ತಿನ ಗುರು ಬಸವಣ್ಣನವರ ಮೂರ್ತಿನೇ ಅನಾವರಣ ಆಗಿದ್ದು ನಮಗೆ ಬಹಳ ಸಂತೋಷ ಆನಂದವನ್ನು ತಂದಿದೆ. ರಾಜಾಜಿನಗರದಲ್ಲಿ ಒಳ್ಳೆ ಮೇನ್ ರೋಡಿನಲ್ಲಿ ಬಹಳ ವಿಶೇಷವಾದಂತ ಮೂರ್ತಿಯನ್ನ ಎಲ್ಲಾ ಶರಣರು ಸೇರಿ ನಾವು ಮೂರ್ತಿಯನ್ನ ಉದ್ಘಾಟನೆ ಮಾಡಿದ್ದು ಇವತ್ತು ನಮಗೆ ಸಂತೋಷ ಆಗಿದೆ. ಮೂರ್ತಿ ಉದ್ಘಾಟನೆಗೂ ಕೂಡ ಏನಾದ್ರು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು, ಆ ನಂತರ ನಮ್ಮ ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಬಂದಿದ್ದು ನಮಗೆ ಬಹಳ ಸಂತೋಷ ಆನಂದವನ್ನು ತಂದಿದೆ. ಪರಮ ಪೂಜ್ಯ ಸುತ್ತೂರು ಶ್ರೀಗಳವರು, ಆ ನಂತರ ಬಾಲಗಂಗಾಧರ ಮಠದ ಶ್ರೀಗಳು ಕೂಡ ಬಂದಿದ್ರು, ಸಿದ್ಧಗಂಗಾ ಶ್ರೀಗಳು ಬಂದಿದ್ರು. ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ನಮಗೆ ಬಹಳ ಆನಂದ ಸಂತೋಷವನ್ನು ತಂದಿದೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಶರಣು ಶರಣ.